ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Kru ಅಕ್ಷರ ಪದಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಕಾಗೆ ರು ಚಿಹ್ನೆ ಬಂದಾಗ ಯಾವ ರೀತಿಯಾಗಿ ಪದಗಳು ಕೃ ಅಕ್ಷರದಿಂದ ಆಗುತ್ತೆ ಅನ್ನೋದನ್ನು ನೋಡೋಣ. ನೋಡಿ, ಕಾಗೆ ಒಟ್ರಸುಳಿ ಕೃ ಪದಗಳನ್ನು ನೋಡೋಣ. ಮೊದಲನೇದು ಕೃ ಕೃಷ್ಣ. ಮೊದಲನೇದೇನು? ಕೃ ಕೃಷ್ಣ. ಓಕೆ, ಎರಡನೇದು ಕೃ ಕೃಪೆ, ಕೃ ಕೃಪೆ. ಮೂರನೇದು ಕೃ ಕೃತಕ, ಕೃ ಕೃತಕ. ನಾಲ್ಕು ಕೃ ಕೃಪಾಕರ, ಕೃಪಾಕರ. ಐದು ಕೃ ಕೃಷ್ಣೇ ಗೌಡ, ಕೃಷ್ಣೇ ಗೌಡ. ಆರನೇದು ಕೃ ಅಕ್ಷರ ಪದ ಕೃ ಕೃಷಿ. ಏಳು ಕೃ ಕೃಷ್ಣವೇಣಿ, ಕೃಷ್ಣವೇಣಿ. ಎಂಟನೇದು ಕೃ ಅಕ್ಷರದಿಂದ ಕೃ ಕೃತಜ್ಞ, ಕೃತಜ್ಞತೆ, ಕೃ ಕೃತಜ್ಞತೆ. ಒಂಬತ್ತು ಕೃ ಕೃಪಾಳು. ಹತ್ತು ಕೃ ಕೃತಿಕ್, ಕೃ ಕೃತಿಕ್. ಹನ್ನೊಂದು ಕೃ ಕೃಶ. ಹನ್ನೆರಡು ಹನ್ನೆರಡು ಕೃ ಕೃಪಾ, ಕೃಪಾ. ಹದಿಮೂರು ಕೃ ಕೃತಿ, ಕೃ ಕೃತಿ. ಹದಿನಾಲ್ಕು ಹದಿನಾಲ್ಕು ಕೃ ಕೃತಿಕಾರ, ಕೃ ಕೃತಿಕಾರ. ಹದಿನೈದು ಹದಿನೈದು ಕೃ ಕೃತ್ಯ, ಕೃತ್ಯ. ಹದಿನಾರು ಕೃ ಕೃತಾರ್ಥ, ಕೃತಾರ್ಥ. ಹದಿನೇಳು ಕೃ ಕೃದಂತ, ಕೃದಂತ. ಹದಿನೆಂಟು ಕೃ ಕೃಷ್ಣ ರಾಜ ಸಾಗರ, ಕೃ ಕೃಷ್ಣರಾಜ ಸಾಗರ. ಹತ್ತೊಂಬತ್ತು ಕೃ ಕೃಷ್ಣ ದೇವರಾಯ, ಕೃಷ್ಣದೇವರಾಯ, ಕೃ ಕೃಷ್ಣದೇವರಾಯ. ಇಪ್ಪತ್ತು ಕೃ ಕೃಪಾಳ್. ಇಪ್ಪತ್ತೊಂದು ಕೃ ಕೃಪಾನಿಧಿ, ಕೃಪಾನಿಧಿ. ಇಪ್ಪತ್ತೆರಡು, ಇಪ್ಪತ್ತೆರಡು ಕೃ ಕೃಪಾಕರ ಸೇನಾನಿ, ಕೃ ಕೃಪಾಕರ ಸೇನಾನಿ. ಇಪ್ಪತ್ತ್ಮೂರು, ಇಪ್ಪತ್ತ್ಮೂರನೇದು ಕೃ ಕೃತ್ರಿಮ, ಕೃತ್ರಿಮ. ಇಪ್ಪತ್ತ್ನಾಲ್ಕು ಕೃ ಕೃಪಾಚಾರ್ಯ, ಕೃ ಕೃಪಾಚಾರ್ಯ. ಇಪ್ಪತ್ತೈದು, ಇಪ್ಪತ್ತೈದು ಕೃ ಕೃತಕ ಬುದ್ಧಿ, ಕೃತಕ ಬುದ್ಧಿ. ನೋಡಿದ್ವಲ್ಲ, ಇಪ್ಪತ್ತೈದು ಕೃ ಅಕ್ಷರದಿಂದ ಆರಂಭ ಆಗೋ ಪದಗಳನ್ನು ಮತ್ತೊಮ್ಮೆ ರಿವೈಸ್ ಮಾಡ್ಕೊಂಡು ಬರೋಣ. ಕೃ ಅಕ್ಷರ ಪದಗಳು ಒಟ್ಟು ಇಪ್ಪತ್ತೈದು. ಕೃ ಅಕ್ಷರದಿಂದ ಆರಂಭ ಆಗುವ ಇಪ್ಪತ್ತೈದು ಪದಗಳು. ಒಂದು ಕೃ ಕೃಷ್ಣ, ಎರಡು ಕೃ ಕೃಪೆ, ಮೂರು ಕೃ ಕೃತಕ, ನಾಲ್ಕು ಕೃ ಕೃಪಾಕರ, ಐದು ಕೃ ಕೃಷ್ಣೇಗೌಡ, ಆರು ಕೃ ಕೃಷಿ, ಏಳು ಕೃ ಕೃಷ್ಣವೇಣಿ, ಎಂಟು ಕೃತಜ್ಞತೆ, ಒಂಬತ್ತು ಕೃಪಾಳು, ಹತ್ತು ಕೃತಿಕ್, ಹನ್ನೊಂದು ಕೃಷ, ಹನ್ನೆರಡು ಕೃಪಾ, ಹದಿಮೂರು ಕೃತಿ, ಕೃತಿಕಾರ, ಕೃತ್ಯ, ಕೃತಾರ್ಥ, ಕೃದಂತ, ಕೃಷ್ಣರಾಜಸಾಗರ, ಕೃಷ್ಣದೇವರಾಯ, ಕೃಪಾಳ್, ಕೃಪಾನಿಧಿ, ಕೃಪಾಕರ ಸೇನಾನಿ, ಕೃತ್ರಿಮ, ಕೃಪಾಚಾರ್ಯ, ಕೃತಕ ಬುದ್ಧಿ. ಇದಾಗಿದೆ ಒಟ್ಟು ಇಪ್ಪತ್ತೈದು ಕೃ ಅಕ್ಷರದಿಂದ ಆರಂಭ ಆಗುವಂತಹ ಪದಗಳು.